ಕಡ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳರಿ ಶೀಲದ ಚರಿತ್ರ. ಕಡ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿರ
ಜನ್ಮ ಪವಿತ್ರ. ಕೇಳಿದ್ರ ಬರ್ತಾವ ಕಣ್ಣೀರ, ಕೇಳಿದ್ರ
ಬರ್ತಾವ ಕಣ್ಣೀರ. ಗಂಡ ಹೆಂಡರ ಇಬ್ಬರ ಜೋಡಿಲೆ ನಡೆಸ್ಯಾರ ಸಂಸಾರ. ದೇವರ ಆಟ ಯಾರಿಗೆ ತಿಳಿದಿಲ್ಲ ಕೇಳರಿ ಹಿರಿಯಾರ. ಅವರ ಹೊಟ್ಟಿಲೆ ಹುಟ್ಟಿದ ಕುವರ ಬಹಳ ಸುಂದರ. ಅವರ ಹೊಟ್ಟಿಲೆ ಹುಟ್ಟಿದ ಕುಮಾರ ಬಹಳ ಸುಂದರ. ನಾಡಿನ ಒಳಗ ದೀಪಾವಳಿ ಹಬ್ಬ ಇತ್ತ ಬಹಳ ಜೋರ. ತಿಥಿಗಣ್ಣ ತಂಗಿನ ಕರಿಲಾಕ ಬಂದಾನ ಹರುಷಾದರಿಬ್ಬರ. ಸತಿಪತಿ ಹರುಷಾದರಿಬ್ಬರ, ಸತಿಪತಿ ಹರುಷಾದರಿಬ್ಬರ. ಜಗತ್ತಿನೊಳಗೆ ಹೆಣ್ಣು ಮಕ್ಕಳಿಗೆ ದೊಡ್ಡ ಹಬ್ಬ ಅಂದ್ರ ದೀಪಾವಳಿ ಹಬ್ಬ.
ಯಾವ್ದು?
ಹೌದಲ್ಲ?
ನಾ ಯಾವಾಗ ತವ್ರ ಮನಿಗೆ ಹೋದಿನೋ, ಅಣ್ಣ ತಮ್ಮಂದಿರಿಗೆ ಯಾವಾಗ ನಾ ಆರ್ತಿ ಮಾಡಿನೋ, ನಾ ಅಂತಕ್ಕಂತ ಲವಲವಿಕಿ ನಮ್ಮ ಹೆಣ್ಣು ಮಕ್ಕಳ.
ಹಾ, ಹೌದು, ಹೆಣ್ಣು ಮಕ್ಕಳಿಗೆ.
ಹೌದಲ್ಲ?
ಹೌದ್ರಾ?
ನಮ್ಮ ಹೆಣ್ಣು ಮಕ್ಕಳ ಹನ್ನೆರಡು ತಿಂಗಳ ಹಬ್ಬಗಳು ಬಂದ್ರ ಪ್ರತಿಯೊಂದು ಹಬ್ಬದಾಗ ಒಂದೊಂದು ಹೊಸ ಸೀರೆ ಉಟ್ಟ ಹಬ್ಬ ಆಚರಣೆ ಮಾಡ್ತಾರ.
ಹಾ, ಹೌದು.
ಮತ್ತ ವರ್ಷದಾಗ ಈ ಗಂಡ ಮಕ್ಕಳ ಹಬ್ಬ ಒಂದು ಬರ್ತೈತಿ ನೋಡು.
ಅವ್ರದ್ದು ಒಂದ್ ಐತ್ಲೆ.
ಎಂತದೈತಿ ಬಾ?
ಅಂತದ್ ಗೊತ್ತೇನ?
ಹಾ.
ಮೇಯಾಗಿನ ಅರಿಬಿ ಹರ್ಕೊಳ್ಳೋದು, ಕರಿ ಮಸಿ ಬಡ್ಕೊಳ್ಳೋದು, ಮತ್ತೊಂದ್ ಹಲಿಗೆ ಹಾಕೋದು ಕೊಳ್ಳಿಗೆ, ಲಾಭ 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 ಹೋಗೋದು.
ಹಾ. ಹಾ, ಹಾ.
ಮತ್ತ ಮಾಡೋದು ನೋಡ, ಗ್ಯಾಗ್ ಗೊಡಗೊಡ ಗ್ಯಾಗ್ ಗೊಡಗೊಡ ಗ್ಯಾಗ್ ಗೊಡಗೊಡ ಗ್ಯಾಗ್ ಗೊಡಗೊಡ ಗ್ಯಾಗ್ ಗೊಡಗೊಡ ಗ್ಯಾಗ್. ಹಲಿಗೆನ ಬಿಟ್ಟು ಬಂದ ಇವತ್ತು.
ಮಾಸ್ತರ, ನಿಮ್ಮ ಗಂಡಮಕ್ಕಳ ಹಬ್ಬದೊಳಗ ಹರಕರಿಬಿನ ಯಾಕೆ ಹಾಕೋಬೇಕು?
ಅವ್ರಿಗೆ ಯಾರು ಶ್ರಾಪ ಆಗೈತಿ?
ನೀವು ಹೊಯ್ಕೋತ ಅಡ್ಡಾಡ್ಬೇಕಾದ್ರೆ ಹಿಂದೆ ಏನ್ ನಿಮ್ಮ ಅಪ್ಪ ಯಾವ ಹೊಯ್ಕೊಂಡ ಹೊಯ್ಕೋತಿರಿ?
ಏನ್ ನಿಮಗ್ ಹೊಯ್ಕೋಲೈತಿ, ಯಾರ ಶಾಪ ಆಗೈತೋ?
ನಮಗೊಂದು ಬಿಡ್ಲಾರ ಕರ್ಮ.
ಹಾ, ನಮ್ಮ ಹೆಣ್ಣು ಮಕ್ಕಳು ಅಂದ್ರೆ ಗಂಡ ಸತ್ತಾಗ ಆಗಲಿ, ಏನೋ ದುಃಖ ಬಂದಾಗ ಆಗಲಿ, ಮಗ ಸತ್ತಾಗ ಆಗಲಿ, ಹೊಯ್ಕೊಂಡ ಬಡ್ಬಡ್ಕೊಂಡ್ ಅಳುದು ಒಂದ್ ಧರ್ಮ ಐತಿ.
ಹಾ. ಹಾ. ಒಟ್ಟ ಗಂಡ ಸತ್ತಾಗ ಅಂಕರ ಬಾಳ ಅಳ್ತೀವ್.
ಹಾ, ಹೆಂಗ ಅಳ್ತೀವ?
ಹ್ಮ್. ಹೆಂಗ ಅಳ್ತಿ?
ಹಾ, ಏ ಹೇಳ ಮತ್ತ, ಅಲ್ಲಿ ಕೂತ್ ಕೇಳತ್ತಾರ.
ಹೇಳಬೇಕನ ಈಗ? ಅಲ್ಲಪ್ಪನ.
ಎಲ್ಲಿ ಹೋದ್ಯೋ ನನ್ನ ಗುಡ್ಡ,
ಹಾ,
ಎಲ್ಲಿ ಹೋದ್ಯೋ ನನ್ನ ಶಿವನ, ಮುಂಜಾನೆ ಹರೆ ಹೊತ್ತರೆ ಮಾತಾಡಿದೆಲ್ಲೋ ನನ್ನ ಗುಡ್ಡ, ಇದಕ್ಕೆ ಏನ್ ಹೇಳಿ ಹೋದ್ಯೋ ನನ್ನ ದೇವ್ರ.
ಹೌದು. ದೊಡ್ಡ. ಹೌದು.
ಹಿಂಗ ನಮ್ಮ ಹೆಣ್ಣು ಮಕ್ಕಳ ಆ ಅಳುದು ಒಂದು ಧರ್ಮ ಐತಿ.
ಯಾಕಂದ್ರ ರತಿದೇವಿ ಕಾಮ್ ಸತ್ತಾಗ ಅತ್ತಾಳ.
ಹೊಯ್ಕೊಂಡ ಹೌದಿಲ್ಲ?
ನಮಗೀಗ ಬಿಳ್ಳಾರ್ ಕರ್ಮ ಆಗೈತಿ.
ನಮ್ಮ ಹೆಣ್ಣು ಮಕ್ಕಳ ಹಿಂದ ಅತ್ತಾಳ ಅಂತೇಳಿ.
ಎಲ್ಲಾರ ಹೋಗಿ ಬಿದ್ದಿದ್ರು ಅವತ್ತು ಸಾವುವಾಗ ನಮ್ಮ ಮನೆಗೆ ತಂದು ಹಾಕುತ್ತಾರ.
ಹಾ, ಬಿಡ್ಲಾರ ಕರ್ಮೇವ.
ನಮಗ್ ಬಿಡ್ಲಾರ ಕರ್ಮ.
ಅದಕ್ಕಾಗಿ
ಕಣ್ಣಾಗ ನೀರು ಬರ್ಲಿಕ್ಕಂದ್ರ ಒಂದ್ ಎಕ್ಸ್ ಡಬ್ಬಿಯಾರ ತರ್ಬೇಕು ನಾವು
ಹಾ, ಯಾಕ ಕಣ್ಣ ನೀರ್ ಬರ್ಬೇಕತ್ತ.
ತುಂಬ್ಕೊಳಕ ಕಣ್ಣಾಗ.
ಏ ಹೌದು, ಬರೋಬರಿ ಐತಿ. ಹೌದಿಲ್ಲ? ಮಂದಿ ಸಲ ಮಂದಿ ಸಲುವಾಗಿರಿ ಯಾಕ ನೀವು ಕಣ್ಣಾಗಿ ನೀರ್ ಬರ್ಬೇಕು?
ಗಂಡಗೆ ಎಟ್ಟ ಹೋತಾಳ ಯವ್ವ. ಬರ್ಬೇಕಲ್ಲ ಮತ್ತ.
ಹೌದಿಲ್ಲ?
ಗಂಡಗ ಮುಂದ್ ಕೂತ್ ಗಪ್ಪ ಕೂತಾಳ ಯಪ್ಪ, ಈಗ ಅಳತ್ತಾರು.
ಆ ಮಗ್ಗಲ್ ಮನ್ಯಾನ ಆಕಿ ಚಾ ತಗೊಂಡ್ ಬರ್ತಾಳ, ಇವನ್ ಮಣ್ಣು ಕೊಟ್ಟು ಬರ್ತಾರ.
ಏನತ್ತ? ಹಾ,
ಆ ಆಕಿ ಹಂಗ ಅಳ್ತಿರ್ತಾಳ.
ಹೌದ್ರ.
ಮಗ್ಗಲ್ ಮನ್ಯಾಗ ಚಾ ತರ್ತಾಳ.
ಹಾ
ಇವ ಬಾಳ್ ತ್ರಾಸ್ ಮಾಡ್ಕೋಬೇಡ, ಅವ್ನ್ ಚಲೋ ಆತ, ಈ ಒಂದ್ ಕಪ್ ಚಾ ಕುಡಿ, ಸಮಾಧಾನಲೇ ಹೇಳ.
ಹಾ, ಹೇಳ.
ಆಕಿ ಚಾ ತಂದು ಕೊಡ್ತಾಳ.
ಹಾ,
ಈ ಚಾದಾಗರಿ ಅದಿಯನೋ ನನ್ನ ದೇವ್ರ.
ನಿನ್ ಮಾಯಕದಂದು ಹೋಗ್ಯ ನಾವ್ ಯಾವಾಗ ಯಪ್ಪ ಅವಾಗಲ್ಲಪ್ಪ.
ಇಲ್ಲ ಇಲ್ಲ, ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಹೆಣ್ಮಕ್ಳ ಧರ್ಮ ಐತಿ, ನಿಮ್ಮ ಗಂಡ್ಮಕ್ಳು ಯಾಕೆ ಹೊಯ್ಕೋತಾರ?
ಹಾ, ಯಾಕೆ ಹೋಗತ್ತಾರ?
ಅದಕ್ಕ ನಾ ಕೇಳತ್ತೇನೆ ಮಾಸ್ತರ, ನಿನಗ್ ಬರ್ತಿತ್ತು ಹೇಳು, ಬರ್ಲಿಲ್ಲ ಅಂದ್ರೆ ಬಿಟ್ಟು ಬೇಡ.
ಹೌದಾ? ಹೇಳ, ಬೆಟ್ಟು ಬಿಡ್ರಿ.
ಆದ್ರ ನಾನು ಕಾಶಿಬಾಯಿ ತವ್ರ ಮನಿಗೆ ಹೋಗ್ಬೇಕಾರೆ ಹೆಂಗ ಹೋಗ್ಕಾಳ?
ಹೆಂಗ ಹೋಗ್ತಾಳ?
ಹಬ್ಬಕ್ಕ ಹೊಂಟಾಳ ಕಾಶಿಯ ಬಾಯಿ ಆಗಿ ಬಾಳ ಶೃಂಗಾರ, ಬಗಲಣ ಕರುಳಿನ ಕುಡಿಗಿ ವಯಸ್ಸ ಒಂದ ವರುಷ,
ಕಾಶಿಯ ಬಾಯಿ ಆಕೆ ಬಾಳ ಸಿಂಗಾರ, ಒಂದ ವರಸ ಪೋರ.
ಪತಿಯ ಪಾದ ಮುಟ್ಟಿ ಕಾಶಿಯ ಬಾಯಿ ಮಾಡಿ ನಮಸ್ಕಾರ,
ಪತಿಯ ಪಾದ ಮುಟ್ಟಿ ಕಾಶಿಯ ಬಾಯಿ ಮಾಡಿ ನಮಸ್ಕಾರ.
ಪತಿಯ ಪಾದ ಮುಟ್ಟಿ ಕಾಶಿಯ ಬಾಯಿ ಮಾಡಿ ನಮಸ್ಕಾರ.
ಪತಿಯ ಪಾದ ಮುಟ್ಟಿ ಕಾಶಿಯ ಬಾಯಿ ಮಾಡಿ ನಮಸ್ಕಾರ.
ತವರೂರಿಗೆ ಹೋಗಿ ಹಬ್ಬ ಮುಗಿಸಿಕೊಂಡ ಬರ್ತೀನ್ರಿ ಅವಸರ,
ಹೌದು,
ನಾ ಹೊಳ್ಳಿ ಬರುತ್ತಾನ ಮನಿ ಕಡೆ, ನೀವು ಇರಬೇಕ ಎಚ್ಚರ, ನೀವು ಇರಬೇಕ ಎಚ್ಚರ, ಇರಬೇಕ ಎಚ್ಚರ.
ಇರ್ಬೇಕ ಯಾಚ, ನೀವು ಇರ್ಬೇಕ ಯಾಚ, ನೀವು ಇರ್ಬೇಕ ಯಾಚ.
ಜೀವನ ಚೈತ್ರ ಕಲಿಮಠ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲಿಮಠ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ, ಕೇಳಿರ ಬರುತ್ತವ ಕಣ್ಣೀರ.
ಕಾಶಿಬಾಯಿ ಹೋದ ಮ್ಯಾಲ ಎರಡು ಮೂರ ದಿವಸ ಗತಿಸಿ ಹೋಗ್ಯಾವ ಪೂರ. ಸತಿಯ ಹೋದ ಮ್ಯಾಲ ಸೊಗಸಿಲ್ಲ ಪತಿಗೆ ಆಗ್ಯಾನ ತಯ್ಯಾರ.
ಆಗ್ಯಾನ ತಯ್ಯಾರ,
ನನ್ನ ಹೆಂಡತಿನ ಕರ್ಕೊಂಡ ಬರ್ಬೇಕಂತ ಮಾಡ್ಯಾನ ವಿಚಾರ.
ಕರ್ಕೊಂಡ ಬರ್ಬೇಕ ತಮ್ಮ ನನ್ನ ಎತ್ತಿನ ಕರ್ಕೊಂಡ ಮಾಡ್ಯಾನ ವಿಚಾರ.
ನನ್ನ ಹೆಂಡತಿನ ಕರ್ಕೊಂಡ ಬರ್ಬೇಕಂತ ಮಾಡ್ಯಾನ ವಿಚಾರ.
ಅಣ್ಣ ಹೆಂಡತಿನ ಕರ್ಕೊಂಡ ಬರ್ಬೇಕಂತ ಏನ ವಿಚಾರ.
ಕಾಶಿಬಾಯಿ ಪತಿ ಮುಣಗನಹಳ್ಳಿ ಊರಿಗೆ ಬಂದಾರೆ ಅವಸರ.
ಆ?
ಗಂಡನ ನೋಡಿ ಕಾಶಿಯ ಬಾಯಿ ಚರಿಗೆ ತುಂಬಿ ಕೊಟ್ಟಳ ನೀರ, ಕುಡಿಯಾಕ ತುಂಬಿ ಕೊಟ್ಟಳ ನೀರ, ಕುಡಿಯಾಕ ತುಂಬಿ ಕೊಟ್ಟಳ ನೀರ.
ತುಂಬಿ ಕೊಟ್ಟಳ ನೀರ, ಕುಡಿಯಕ ತುಂಬಿ ಕೊಟ್ಟಳ ನೀರ, ಕುಡಿಯಕ ತುಂಬಿ ಕೊಟ್ಟ ನೀರ. ಏ ಕಲಿಮಟ್ಟಿ ಕಾಸಿ
ಜೀವನ ಚೈತ್ರ ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜಲಭವ ಪವಿತ್ರ ಏರ ಬರ್ತವ ಕಣ್ಣೀರ.
ನನ್ನ ಕಾಶಿಬಾಯಿ ತವ್ರ ಮನಿ ಅವ್ರಂದ್ರ ಯಾವ ಗದಗ ಜಿಲ್ಲಾ ಗದಗ ತಾಲೂಕದೊಳಗ ಮುಣಗನಹಳ್ಳಿ ಒಳಗ ಗಿರಿಗೌಡ್ರ ಮಗಳು ನನ್ನ ಕಾಶಿಬಾಯಿ.
ಯಾವ್ರಪ್ಪ? ಹಾ ಹೌದು.
ಆ ಹೆಣ್ಣು ಮಗಳ ತವ್ರ ಮಕ್ಕಳ ಮನ್ಯಾಗಿದ್ದಾಗ ಆ ಗಂಡ ಕರ್ಯಾಕ ಬಂದಂದ್ರ ಆ ಹೆಣ್ಣು ಮಕ್ಕಳ ಮೋತಿ ಮ್ಯಾಲ ಒಂದು ಕಳೆ ಬರುದನ ಬೇರೆ.
ಹಾ ಹೌದ. ಅದೇ ಅಂತದು
ನಿನ್ನ ಪಾವನ್ಯಾ ಕರ್ಯಾಕ ಬಂದಿಲ್ಲನ?
ಕರ್ಯಾಕ ಬಂದಾನ, ಕರೆ ಕಳೇನೆ ಗೊತ್ತಾಗಿಲ್ಲ ಇದು.
ಕಳಿ ಗೊತ್ತಾಗಿಲ್ಲ.
ಹಾ ಕೇಳ.
ಹಂಗಾದ್ರ ಕೇಳ, ಈ ಮಳಿ ಆಗ್ಲಾರ್ದಾಗ ಬೆಳೆಗಳು ಹೆಂಗ ನೀರ್ ಹಾಸಲ್ಕಾಗಿ ಬಾಡಿ ಬತ್ತಿ ಹೊಸದಿರ್ತಾವ.
ಹೌದು.
ಅಂತ ಟೈಮ್ದೊಳಗ ಒಂದ್ ನೀರ್ ಹರಿದಾಡುವಂಗ ಮಳಿ ಆಗಿ ಹೋತಂದ್ರ ಬಾಡಿರ್ತಕ್ಕಂತ ಬೆಳೆಗಳು ಹೆಂಗ ಡಾಳ ಹಾಕವ, ಅಂತ ಕಳಿ ನಮ್ಮ ಹೆಣ್ಣು ಮಕ್ಕಳ ಮೋತಿ ಮ್ಯಾಲ ಬರ್ತೈತಿ.
ಹಾ ಹೋತಂದ್ರ ಹೌದು ಹೌದಾ ಹೌದ್ರಲ್ಲ.
ಹೌದಲ್ಲ? ಈ ಗಂಡುಗಳು ಬರೋದ್ ಬರ್ತಾಕರೆ ಒಟ್ಟ ಸುಮ್ ಕುಂಡ್ರಂಗಿಲ್ಲ.
ಹಾ ಬಂದದ ಬರಾಕಿಲ್ಲ, ಚಾಲು ಕಿಟ್ಟಿ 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 ಅದ ದಿವಸ ಚಾಲು ಐತಿ.
ಏನ ಮತ್ ಇದ್ ಹೆಂಗ್ ಗೊತ್ತೈತಿ? ಹೌದಲ್ಲ?
ಹಾ ನಮ್ ಬಳಗ ಯಾವಾಗಿದ್ರೆ ಹೆಚ್ಚ.
ಯಾ ಯಾಕ ಬಾ ಅಂತ ಕೇಳ್ರ ಗಂಡ ಕಾಶಿಬಾಯಿ ಏನ್ ಹೇಳ್ತಾನಂದ್ರ, ಗಂಡ ಹೇಳ್ತಾನ ಕಾಶಿಬಾಯಿಗೆ ಯಾಕಣಿ ತಯ್ಯಾರ, ನಮ್ಮ ಊರಾಗ ಹಬ್ಬದ ಸಡಗರ ಮಾಡೋಣ ಬಾಳ ಜೋರ.
ಹಾ ಏನ್ ಹೇಳ್ತಾನೆ? ಕಾಶಿ ಬಾಯಿಗೆ ಅಗಣಿ ಊರಾಗ ಹಬ್ಬದ ಸಡಗರ ಮಾಡೋಣ ಬಾಳ ಜೋರ.
ಆ ಮಾತಿಗೆ ಅತ್ತಿ ಮಾವರು ಮಾತೊಂದು ಹೇಳ್ಯಾರ.
ಅತ್ತಿ ಮಾವರು ಮಾತೊಂದು ಹೇಳ್ಯಾರ.
ಆ ಮಾತಿಗೆ ಅತ್ತಿ ಮಾವರು ಮಾತೊಂದು ಹೇಳ್ಯಾರ.
ಅತ್ತಿ ಅತ್ತಿ ಮಾವರು ಮಾತೊಂದು ಹೇಳ್ಯಾರ.
ತಿಥಿಯಾದ ಮರುದಿನ ಕರ್ಕೊಂಡ ಹೋಗಂತ ತಿಳಿಸಿ ಹೇಳ್ಯಾರ. ಅತ್ತಿ ಮಾವರ ಮಾತ ಕೇಳಿ ಸಿಟ್ಟ ಬಂತ ಪೂರ, ಅಳಿಯಾಗ ಸಿಟ್ಟ ಬಂತ ಪೂರ, ಅಳಿಯಾಗ ಸಿಟ್ಟ ಬಂತ ಪೂರ.
ಅಳಿಯಾಗ ಸಿಟ್ಟ ಬಂತ ಪೋರ, ಅಳಿಯಾಗ ಸಿಟ್ಟ ಬಂತ ಪೋರ.
ಏ
ಜೀವನ ಚೈತ್ರ ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜಲಭವ ಪವಿತ್ರ ಏರ ಕಣ್ಣೀರ.
ಹಿರಿಯರಾಗಿರ್ತಕ್ಕಂಥವ್ರು ಅತ್ತಿ ಮಾವಂದ್ರ ಒಂದ್ ಒಳ್ಳೆ ಮಾತು ಹೇಳ್ರಿ.
ಹೌದು.
ಹಳೆಯ ಬರೆದು ಬಂದದಿ, ಇನ್ನೊಂದ್ ಎರಡ್ ಮೂರ್ ದಿವಸ ದೀಪಾವಳಿ ಹಬ್ಬ ಐತಿ, ಇಲ್ಲೇ ಇದ್ಕೊಂಡು ಹಬ್ಬ ಮುಗಿಸಿಕೊಂಡ ನೀನು ನಿನ್ ಹೆಂಡ್ರ ನಿನ್ ಮಕ್ಕಳ ಕರ್ಕೊಂಡು ನಿಮ್ಮ ಊರಿಗೆ ಹೋಗ್ಬಿಡತ್ತೇಳಿ ಒಂದ್ ಒಳ್ಳೆ ಮಾತು ಹೇಳ್ರಿ.
ಹಾ. ಆಯ್ತಲ್ಲ. ಹಾ. ಹೌದು.
ಹಳೆಯಾಗ ಸಿಟ್ಟು ಬಂದು ಏನ್ ಮಾಡಿದ?
ಏನ್ ಮಾಡ್ಯಾನ?
ಯಾರು ಹೇಳಿದಾರ ಕೇಳಲಿಲ್ಲ, ಹೊಂಟುವಾದ ಅವಸರ.
ಹೊಂಟೋದ ಅವಸರ.
ಪತಿಯ ವಾದ ಮ್ಯಾಲ ಸೊಗಸಿಲ್ಲ ಸತಿಗಿ ಆಗ್ಯಾಳ ತಯ್ಯಾರ.
ಸೊಗಸಿಲ್ಲ ಸತಿಗೆ ಆಗ್ಯಾಳ ತಯ್ಯಾರ.
ಮಗನ ಕರ್ಕೊಂಡ ಮನಿಯ ಬಿಟ್ಟ ಹೊಂಟಳ ಸುಮಾರ.
ಮಗನ ಕರ್ಕೊಂಡ ಮನೆಯ ಬೇಟ ಹೊಂಟೆಳ ಸೋಮಾರ.
ಮಗನ ಕರ್ಕೊಂಡ ಮನಿಯ ಬಿಟ್ಟಳು ಹೊಂಟಳ ಸುಮಾರ.
ಸೋಮಾರ. ಮಗನ ಕರ್ಕೊಂಡ ಮನೆಯ ಬೇಟ ಹೊಂಟೆಳ ಸೋಮಾರ.
ಇದೆಯ ಕಾಡು ಕಾಲ ಹತ್ತಿರ ಬಂದತಿ ಕೇಳಾರೀ ಯಾರ. ಮುನುಗನಳ್ಳಿ ಸ್ಟೇಷನ್ದಾಗ ಹೋಗಿ ನೋಡತಾಳ, ಇಲ್ಲ ಪತಿ ದೇವರ ಸ್ಟೇಷನ್ದಾಗ ಇಲ್ಲ ಪತಿ ದೇವರ, ಸ್ಟೇಷನ್ದಾಗ ಇಲ್ಲ ಪತಿ ದೇವರ.
ನೋಡತಾಳ. ಸ್ಟೇಷನ್ದಾಗ ಎಲ್ಲ ಪತಿ ದೇವರ, ಸ್ಟೇಷನ್ದಾಗ ಎಲ್ಲ ಪತಿ ದೇವರ.
ಜೀವನ ಚೈತ್ರ ಕಲಿಮಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲಿಮಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ, ಕೇಳಿರ ಬರ್ತಾವ ಕಣ್ಣೀರ.
ಯಾವ ಗದಗ ಜಿಲ್ಲಾದಿಂದ ಕಡ್ಲಿಮಟ್ಟಿ ಮೇಲೆ ಹಾದು ಸೊಲ್ಲಾಪುರಕ್ಕೆ ಹೋಗೋ ಟ್ರೈನ್ ಆಗ ಮೂರಿದ್ದು.
ಒಟ್ಟ ಮೂರು.
ಒಂದು ಮುಂಜಾನೆ ಎಂಟು ಗಂಟೆಕಿತ್ತು.
ಹಾ.
ಗಂಡ ಶಟ್ಕೊಂಡು ಹೋಗಿ ಸ್ಟೇಷನ್ಗೆ ಹೋಗ್ಬಿಟ್ಟೆ ಟ್ರೈನ್ ಬರೋಣ ಕೂತ್ ಅವ್ರು ಊರ್ ಕಂಡಿದ್ದು.
ಹೌದಲ್ಲ.
ಎರಡನೇ ಟ್ರೈನ್ ನಾಲ್ಕೂವರೆ ಗಂಟೆಕಿತ್ತು.
ಎತ್ತ.
ಹೌದಲ್ಲ?
ಹಾ.
ಆ ಟ್ರೈನ್ ಬರೋ ಮಟ ಆ ಬಗಲಾ ಕೂಸಿ ನಡ್ಕೊಂಡ ಕಾಶಿಬಾಯಿ ಆ ಸ್ಟೇಷನ್ ನಿತ್ತ ಆ ಟ್ರೈನ್ ಬರೋಣ ಅಲ್ಲಿ ನಾಲ್ಕೂವರೆ ಗಂಟೆ ಕೂತಕ್ಕೆ ಕಡ್ಲಿ ಮಟ್ಟಿಗೆ ಬಂದು ಇಳಿಬೇಕಾರ ರಾತ್ರಿ ಹತ್ತುವರೆ ಗಂಟೆ ಆಗಿತ್ತು.
ಹಾ. ಏನ್ ಮಾಡ್ಯಾಳ? ಹಾ. ಹೌದು.
ಹೌದಲ್ಲ?
ಹಾ.
ಆ ತನ್ನ ಊರಿಗೆ ಹೋಗಾಕ ಅಲ್ಲಿ ಗಾಡಿ ಕೆಳಕ್ ಹೋಗ್ಕಳ ಯಾರ ಕಡೆ
ಅಡೇ ಅದಲ್ಲ ಅಲ್ಲಿ ಹಬ್ಬ ಅಲ್ಲಿ ಮಾಸ್ತರ ಈ ದರ್ಶನ ಅಂತಾವ.
ಎಲ್ಲಾನು ಆ ಟಿಕೆಟ್ ಮಾಸ್ತರ.
ಹೌದು.
ಹೌದಲ್ಲ?
ಹಾ.
ಆ ಟಿಕೆಟ್ ಮಾಸ್ತರ ಏನ್ ಕೇಳ್ತಾಳಂದ್ರ, ಟಿಕೆಟ್ ಮಾಸ್ತರನ ಕೇಳ್ತಾಳ ಕಾಶಿಬಾಯಿ ಗಾಡಿ ಯಾವಾಗ ಬರ್ತದ?
ಏನ್ ಕೇಳ್ತಾಳಪ್ಪ?
ಟಿಕೆಟ್ ಮಾಸ್ತರ ಹೇಳ್ಯಾನ ಕಾಶಿಬಾಯಿಗೆ ಆಗೋದ ಟೈಮ್ ಬಾರ.
ಹೇಳತ್ತ ಕಸಿಬೆ ಆಗೋದು ಟೈಮ್ ಬಾರ.
ಅಲ್ಲಿಯ ತನಕ ಇದ ರೂಮಿನ್ಯಾಗ ರಷ್ಟ ತಗೋರ ಪೂರ.
ಅಲ್ಲಿ ತನಕ ಇದೆ ರಮಣಿ ಎಷ್ಟೊತ್ತಗರ ಪೂರ.
ಏ ಅಲ್ಲಿಯ ತನಕ ಇದ ರೂಮಿನ್ಯಾಗ ರಷ್ಟ ತಗೋರ ಪೂರ.
ಅಲ್ಲಿಯ ತನಕ ಇದೆ ರಮಣ ಎಷ್ಟೊತ್ತಗರ ಪೂರ.
ಕಾಶಿಬಾಯಿನ ಕೆಡ್ಸ್ಬೇಕ ಅಂತ ಹೊಂಚ ಹಾಕ್ಯಾನ ಪೂರ. ಸುತ್ತ ಮುತ್ತ ನೋಡ್ತಾಳ ಕಾಶಿಬಾಯಿ, ಮಂದಿ ಎಲ್ಲ ಯಾರ ಸ್ಟೇಷನ್ದಾಗ ಮಂದಿ ಇಲ್ಲ ಯಾರ, ಸ್ಟೇಷನ್ದಾಗ ಮಂದಿ ಇಲ್ಲ ಯಾರ.
ಚಂದಾಗ ಮಂದಿ ಎಲ್ಲ ಚಂದಾಗ ಮಂದಿ ಎಲ್ಲ ಏ ಕಲಿಮಟ್ಟಿ ಕಾಶಿಬಾಯಿ ಕತ್ತಿಯ ಕೇಳಿ
ಜೀವನ ಚೈತ್ರ ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಭರತವ ಕಣ್ಣೀರ.
ನನ್ನ ಕಾಶಿಬಾಯಿ ರೂಪದಲ್ಲಿ ಹೆಂಗಿದ್ದಳಂದ್ರ ಹುಣ್ಣಿಮೆ ಚಂದಿರನಂಗ ಚಂದುಳು ಚೆಲುವಿ ಯಾರು ನನ್ನ ಕಾಶಿಬಾಯಿ.
ಹೆಂಗಿದ್ರು? ಹೌದು.
ಅಕ್ಕಿ ಮ್ಯಾಲ ಮನಸ್ಸು ಮಾಡಿದ ಅವ ಈ ಹಲ್ಕ ಟಿಕೆಟ್ ಮಾಸ್ತರ್.
ಟಿಕೆಟ್ ಮಾಸ್ತರ್.
ಹೌದಲ್ಲ?
ಹಾ.
ಈ ಗಂಡ ಮಕ್ಕಳಿದ್ದವ್ರ ಹೆಣ್ಮಕ್ಳು ನಮೂನಿ ನೋಡೋಣ, ಆಗ ಹೆಣ್ಮಕ್ಳಿಗೆ ಗೊತ್ತಾಕೈತಿ ಈ ಗಂಡಸ ಎದಕ್ಕೆ ನಾನು ನೋಡಾತೈತಿ ಅನ್ನೋದು ಆಟೋಮೆಟಿಕ್ ಗೊತ್ತಾಕೈತಿ.
ಅಟ್ಟ ಹಾ ಅಟ್ಟ ಚಾಲುನ ಜೊಲ ಸೋರ್ಸಕ.
ಹೌದಲ್ಲ?
ಹೌದು.
ಅವ ಕಾಶಿಬಾಯಿ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಟಿಕೆಟ್ ಮಾಸ್ತರನ್ನ ಹೊಂಚ ಕಾಶಿಬಾಯಿ ತಿಳ್ಕೊಂಡಾಳ
ತಕೊಂಡಾಳ ಪೋರ.
ಟಿಕೆಟ್ ಮಾಸ್ತರನ ಕೈಯಂದ ನಾನು ಆಗಲಿ ಹೆಂಗ
ಆಗಲಿ ಹೆಂಗ ಪಾರ.
ತಗದಾಳ ಅಕಲ ಕಾಲ್ ಮಾಡಿ ನನಗ
ಬಂದವ್ರಿ ಬಾಳ ಜೋರ. ತಗದಾಳ ಅಕಲ ಕಾಲ್ ಮಾಡಿ ನನಗ ಬಂದವ್ರಿ ಬಾಳ ಜೋರ.
ಏ ತಗದಾಳ ಅಕಲ ಕಾಲ್ ಮಾಡಿ ನನಗ ಬಂದವ್ರಿ ಬಾಳ ಜೋರ.
ತಗದಾಳ ಅಕಲ ಕಾಲ್ ಮಾಡಿ ನನಗ ಬಂದವ್ರಿ ಬಾಳ ಜೋರ.
ಕೂಸಿನ ಎತ್ತುಕೊಂಡ ಹೊರಗ ಕಳ್ಸನ ಬಾಳವಸರ. ಹೊರಗ ಹೋಗಿ ಬಾಗಲ ಹಿಕ್ಕಿ
ಏಕೆ ಕೊಂಡಿ ಹಾಕ್ಯಾಳ ಪೋರ.
ಕಾಶಿಬಾಯಿ ಕೊಂಡಿ ಹಾಕ್ಯಾಳ ಪೂರ, ಕಾಶಿಬಾಯಿ ಕೊಂಡಿ ಹಾಕ್ಯಾಳ ಪೂರ.
ಕಾಶಿಬಾಯಿ ಕೊಂಡಿ ಹಾಕ್ಯಾಳ ಪೋರ. ಕಾಶಿಬಾಯಿ ಕೊಂಡಿ ಹಾಕ್ಯಾಳ ಪೋರ. ಏ
ಜೀವನ ಚೈತ್ರ ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಭರತವ ಕಣ್ಣೀರ.
ಕೊಂಡಿ ಹಾಕಿದ ನೋಡಿ ಸಿಟ್ಟಿಗೆ ಏರಿಯಾನೋ ಟಿಕೆಟ್
ಟಿಕೆಟ ಮಾಸ್ತರ
ಒಳಗ ಬರದಿದ್ರ ನಿನ್ನ ಕೂಸಿಂದು ಹಾರತ.
ಕೋಸಿಂದ ಹಾರತೈತೆ ಉಸಿರ.
ಕಾಶಿಬಾಯಿ ಕೊಂಡಿ ಹಾಕಿದ ನೋಡಿ ಟಿಕೆಟ್ ಮಾಸ್ತರ್ ಕಾಶಿಬಾಯಿ ಹೇಳ್ತಾನ, ಏ ಕಾಶಿಬಾಯಿ ಸರಳ ಕೊಂಡಿ ತೆಗೆದು ಒಳಗ ಬಂದಿ ಪಾರ, ಇರ್ಲಿಲ್ಲ ಅಂದ್ರ ನಿನ್ನ ಕೂಸಿನ ಪ್ರಾಣ ಹೊಕ್ಕತಿ.
ಏನತ್ತ? ಹಾ ಹೌದ್ರಿ. ಒಕ್ಕತಿ.
ಆ ಮಾತಿಗೆ ಪತಿವ್ರತ ಹಾದಿ ಹಿಡ್ಕೊಂಡು ಉತ್ತರ ಹೆಂಗ್ ಕೊಟ್ಟಾಳ?
ಹೆಂಗ್ ಕೊಟ್ಟಳು?
ಚಪ್ಪಲ್ಲೆ ಬಡ್ದಂಗ ಆ ಮಾತಿಗೆ ಕೊಟ್ಟಾರೆ ಉತ್ತರ.
ಆ ಮಾತಿಗೆ ಕೊಟ್ಟಾರೆ ಒತ್ತಾರ. ಚಪ್ಪಲ ಬಡದಂಗ ಆ ಮಾತಿಗೆ ಕೊಟ್ಟಾರೆ ಒತ್ತಾರ.
ಈ ಚಪ್ಪಲ್ಲೆ ಬಡ್ದಂಗ ಆ ಮಾತಿಗೆ ಕೊಟ್ಟಾರೆ ಉತ್ತರ.
ಕೊಟ್ಟಾರೆ ಒತ್ತಾರ. ಚಪ್ಪಲ ಬಡದಂಗ ಆ ಮಾತಿಗೆ ಕೊಟ್ಟಾರೆ ಒತ್ತಾರ.
ಸತಿಪತಿ ಒಂದಾಗಿ ಇದ್ದಾರ ನೋಡಿ ಹಲ್ಕ ಟಿಕೆಟ್ ಮಾಸ್ತರ, ನಾನು ನನ್ನ ಗಂಡ ಒಂದಾಗಿದ್ದೀವಿ ಅಂದ್ರ ಇದು ಒಂದು ಕೂಸಲ್ಲೋ.
ಹಾ ಒಡೆಯ ಎಂತಾವ ಎಂತಾವ ಹತ್ತ.
ಹೌದಲ್ಲ?
ಹಾ
ಅಂತ ಪತಿ ಇರುತ್ತ ನಮ್ಮ ಹೆಣ್ಮಕ್ಳು.
ಹೌದಿಲ್ಲ?
ಹೌದಲ್ಲ?
ಹಾ
ಸತಿಪತಿ ಒಂದಾಗಿ ಇದ್ದಾರ ಹತ್ತ ಹುಟ್ಟತಾವ ಪುತ್ತಾರ. ಕೊಲ್ಲಾಕ ನೀ ಯಾರ ಕಾಯಾಕ ಒಬ್ಬ ಇರ್ತಾನ ದೊಡ್ಡ ದೇವರ, ಕಾಯಕ ಇರ್ತಾನ ದೊಡ್ಡ ದೇವರ, ಕಾಯಕ
ತಾನ ದೊಡ್ಡ ದೇವರ ಕಾಯಕ ಇರ್ತಾನ ದೊಡ್ಡ ದೇವರ. ಕಾಯಕ ಇರ್ತಾನ ದೊಡ್ಡ ದೇವರ. ಏ ಕಲಿಮಟ್ಟಿ ಕಾಶಿಬಾಯಿ
ಕೇಳಿದರ ಜೀವನ ಚೈತ್ರ. ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಬರ್ತಾವ ಕಣ್ಣೀರ.
ಮನುಷ್ಯರಾರು ಇಲ್ಲ ಸಿಟ್ಟಿಗೆ ಏರ್ಯಾನೋ ಟಿಕೆಟ ಮಾಸ್ತರ.
ಟಿಕೆಟ ಮಾಸ್ತರ
ಎಡಗೈ ಕಡದ ಕಿಡಿಕ್ಯಾಗ ಹಾಸಿ ಹೊರಗ ಒಗದ ಚೂರ.
ಹೋಗದ ಚೋರ
ಅವ್ವ ಅವ್ವ ಅಂತ ಧ್ವನಿ ಮಾಡಿ ಕೂಸ ಅಳ್ತೈತ್ರಿ ಬಾಳ ಜೋರ.
ದನಿ ಮಾಡಿ ಕೂಸ ಹತ್ತತ್ರ ಬಾಳ ಜೋರ. ಅವ್ವ ಅವ್ವ ಅಂತ ದನಿ ಮಾಡಿ ಕೂಸ ಹತ್ತತ್ರ ಬಾಳ ಜೋರ.
ಏ ಅವ್ವ ಅವ್ವ ಅಂತ ಧ್ವನಿ ಮಾಡಿ ಕೂಸ ಅಳ್ತತ್ರಿ ಬಾಳ ಜೋರ.
ಅವ್ವ ಅವ್ವ ಅಂತ ದನಿ ಮಾಡಿ ಕೂಸ ಹತ್ತತ್ರ ಬಾಳ ಜೋರ.
ಕೂಚಿನ ಗೋಣ ಕಟಕಾಟ ಕಡದಾನೋ ಟಿಕೆಟ ಮಾಸ್ತರ. ಹೆಣ್ಣ ಬಾಲ ಇದ ಏನ ಮಾಡಿತ
ಇದ ಏನ ಮಾಡೇತ ಮರಗೇತ ಮರ ಮಾರ ಹೊರಗ ನಿತ್ತ ಮರಗೇತ ಮರ ಮಾರ ಹೊರಗ ನಿತ್ತ ಮರಗೇತ ಮರ ಮಾರ.
ಮರುಗಿತ್ತ ಮರ ಮಾರ, ಹೊರಗನಿತ್ತ ಮರುಗಿತ್ತ ಮರ ಮಾರ, ಹೊರಗನಿತ್ತ ಮರುಗಿತ್ತ ಮರ ಮಾರ.
ಏ ಕಲಿಮಟ್ಟಿ ಕಸಿ
ಕೇಳಿದರ ಜೀವನ ಚೈತ್ರ. ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಬರ್ತಾವ ಕಣ್ಣೀರ.
ಇಟ್ಟ ಆಗುವುದರೊಳಗಾಗಿ ಟೈಮ್ ಆಗಿ ಹೋತ ಬಾರ. ಗಾಡಿ ಭತ್ತ ಗಾಡಿ ಡೆಬ್ಬಿ ಒಳಗ ಕುತ್ತವಾದ ಸುರ ಸೋತ ಕಣ್ಣೀರ.
ಕುಂತ ಸೋತ ಕಣ್ಣೀರ
ಹೆಂಡತಿನ ನೋಡಿ ಗಂಡ ಕೇಳತಾನ ಎಲ್ಲಿ ನಮ್ಮ ಕುವಾರ.
ಗಂಡ ಕೇಳ್ತಾನ ಎಲ್ಲಿ ನನ್ನ ಕುವಾರ, ಹೆಂಡತಿನ ನೋಡಿ ಗಂಡ ಕೇಳ್ತಾನ ಎಲ್ಲಿ ನಮ್ಮ ಕುವಾರ.
ಕಾಶಿಬಾಯಿ ಬರಗೈಲಿ ಬರುದು ನೋಡಿ ಗಂಡ ಕೇಳ್ತಾನ, ಏ ಕಾಶಿಬಾಯಿ ಬರಗೈಲೆ ಬರಾಯ್ತಿದ್ಯಲ್ಲ, ನನ್ನ ಕರುಳಿನ ಕುಡಿಯಲ್ಲಿ ನನ್ನ ವಂಶಾಧಾರಕೆಯಲ್ಲಿ.
ಏನತ್ತ? ಹಾ ಹೌದಾ? ಎಲ್ಲಿ ಈಗ ಕಳ್ಳ ಬಂದೈತಿ?
ಹೌದಲ್ಲ?
ಹ್ಮ್
ಆದ್ರ ಕಾಶಿಬಾಯಿ ಪರಿಪರಿಯಾಗಿ ಬೇಡ್ಕೊಂಡ್ರು ಸಕಟ್ ಅವಂಗ ಅರಿಕೆ ಬರ್ಲಿಲ್ಲ.
ಹಾ ಬರ್ಲಿಲ್ಲ.
ಪತಿದೇವ, ಸ್ಟೇಷನ್ದೊಳಗ ಟಿಕೆಟ್ ಮಾಸ್ತರ್ ನನ್ನ ಮ್ಯಾಲ ಕಣ್ಣು ಹಾಕಿದ.
ಹಾ ಹಾಕಿದಕ್ಕಾಗಿ.
ಹೌದಲ್ಲ?
ಹೌದು.
ನಾವು ಒಳಗ ಆಗ್ಲಿಕ್ಕಾಗೆ ನನಗ ನಿನಗ ಹುಟ್ಟಿರ್ತಕ್ಕಂಥ ನಮ್ಮ ಕರುಳಿನ ಕುಡಿಯನ್ನ ಕತ್ತರಿಸಿ ಹಾಕ್ಯಾನು.
ಹಾ ಅಂದ್ರ ನೆಂಬಲ್ಲಿ ನೀವು.
ಹೌದಲ್ಲ?
ಹೌದು.
ಇವು ಗಂಡ ಮಕ್ಕಳ ಕಳ್ಳ ಹಂಗ.
ಅಂತದ ಕಳ್ಳ ಹೋಗುದು ಬರುದು ಮಾಡ್ತತಿ ಇವ್ರದು.
ಹೌದಲ್ಲ? ಹಂಗ ಇವ ಹೆಂಡತಿನ ನೋಡಿ ಗಂಡ ಕೇಳತಾನ ಎಲ್ಲಿ ನಮ್ಮ ಕುವಾರ.
ಹಾ ಗಂಡ ಕೇಳ್ತಾನ ಎಲ್ಲಿ ನನ್ನ ಕುವಾರ, ಹೆಂಡತಿನ ನೋಡಿ ಗಂಡ ಕೇಳ್ತಾನ ಎಲ್ಲಿ ನಮ್ಮ ಕುವಾರ.
ಆದ ಸಿದ್ಧ ಗತಿ ಕತಿ ಮಾಡಿ ಹೇಳಿದ್ರ ನಂಬಲೆಲ್ಲ ಚೋರ. ಮಗನ ಕಳ್ಕೊಂಡ ಮನೆಗೆ ಬಂದರ ಇಟ್ಟುಗೋತಾರ ಯಾರ, ಹಾಳಾಗಿ ಹೋಗನಿ ಅತ್ತಾರ, ಹಾಳಾಗಿ ಹೋಗನಿ ಅತ್ತಾರ.
ಬಂದರ ಇಟ್ಟುಕೊಳ್ತಾರ ಯಾರ, ಹಾಳಾಗಿ ಹೋಗನಿ. ಏ
ಕೇಳಿದರ ಜೀವನ ಚೈತ್ರ. ಕಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಡ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಬರುತ್ತವ ಕಣ್ಣೀರ.
ಇಟ್ಟ ಆಗೋದರೊಳಗಾಗಿ ತವರಿಗೆ ಸುದ್ದಿ ಹತ್ತಿತ ಪೂರ. ಊರ ಹಿರಿಯರು ನ್ಯಾಯ ಮಾಡತಾರ ಟೇಷನ್ದಾಗ ಜೋರ.
ಮಾಡತಾರ ಟೇಷನದಾಗ ಜೋರ.
ಗರ್ತಿ ಗಂಗವಂತ ಕಾಶಿ ಬಾಯಿದು ಬಿರುದವ ಸಾರ್ಯಾರ.
ಗರ್ತಿ ಗಂಗವಂತ ಕಾಶಿ ಬಾಯಿ ಬಿರದವ ಸಾರಾರ.
ಏ ಗರ್ತಿ ಗಂಗವಂತ ಕಾಶಿ ಬಾಯಿದು ಬಿರುದವ ಸಾರ್ಯಾರ.
ಗರ್ತಿ ಗಂಗವಂತ ಕಾಶಿ ಬಾಯಿ ಬಿರದವ ಸಾರಾರ.
ಸತಿಯ ಪಾತಿನ ಒಂದ ಗೂಡಿಸಿ ಊರಿಗೆ ಕಳೆಯಾರ. ಈ ಎಲ್ಲಾರು ಕೂಡಿ ಮೋಸಗೇಡಿ ಮಾಸ್ತರ್ನ ಗಲ್ಲಿಗೆ ಹಾಕ್ಯಾರ.
ಗಲ್ಲಿಗೆ ಹಾಕ್ಯಾರ ಸ್ಟೇಷನ್ದಾಗ ಗಲ್ಲಿಗೆ ಹಾಕ್ಯಾರ.
ಟೇಷನ್ದಾಗ ಗಲ್ಲಿಗೆ ಹಾಕ್ಯಾರ, ಟೇಷನ್ದಾಗ ಗಲ್ಲಿಗೆ ಹಾಕ್ಯಾರ.
ಕೇಳಿದರ ಜೀವನ ಚೈತ್ರ. ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಬರುತ್ತವ ಕಣ್ಣೀರ.
ಬೀಳಗಿಯ ತಾಲೂಕ ಬಿಸನಾಳ ಗ್ರಾಮ ಸಣ್ಣ ಹಳ್ಳಿ ಚಾರ. ದುರ್ಗಮ್ಮ ಬಂದ ನೆಲದ
ಅಲ್ಲಿ ಮುಕ್ತಿಯ ಮಂದಿರ.
ಕಂದ ಜನ ಹಾಡ ಹಾಡತನ ಮಾತಿನಲ್ಲಿ ಚತುರ.
ಹಾಡತನ ಮಾತಿನಲ್ಲಿ ಚತುರ. ಕಂದ ಆತನ ಹಾಡ ಹಾಡ ಮಾತಿನಲ್ಲಿ ಚತುರ.
ಏ ಕಂದ ಜನ ಹಾಡ ಹಾಡತನ ಮಾತಿನಲ್ಲಿ ಚತುರ.
ಆ ಕಂದ ಆತನ ಹಾಡ ಹಾಡ ಮಾತಿನಲ್ಲಿ ಚತುರ.
ಅಮ್ಮುತ್ತ ಪೋಡ್ಸಿದಂಗ ಕವಿಯ ಕಟ್ಟರೋ ಚಂದುವ ಮಾಸ್ತರ.
ಅಡೇ
ಆಕಿಯ ಪರಿಸ್ಥಿತಿ ನಿಮಗೊಮ್ಮೆ ಬರ್ತತಿ ಹಿರಿಯವ್ವ ಎಚ್ಚರ.
ಬರ್ತದ ಯವ್ವ ಎಚ್ಚರ. ಅವ ಗೋಡ್ರೆ ಏರಿ ಅವ್ವ ಎಚ್ಚರ.
ಅವ್ವ ಗೋಡ್ರ ಹಿರಿಯವ್ವ ಎಚ್ಚರ, ಅಕ್ಕ ಗೋಡ್ರ ಹಿರಿಯವ್ವ ಎಚ್ಚರ.
ಅಕ್ಕ ಗೋಡ್ರೆ ಏರಿ ಅವ್ವ ಎಚ್ಚರ.
ಜೀವನ ಚೈತ್ರ.
ಹೌದ್ ಹೌದ್.
ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜೀವನ ಚೈತ್ರ. ಕಲ್ಲಿಮಟ್ಟಿ ಕಾಶಿಬಾಯಿ ಕಥೆಯ ಕೇಳಿದರ ಜನ್ಮವ ಪವಿತ್ರ. ಕೇಳಿರ ಬರುತ್ತವ ಕಣ್ಣೀರ.
ಏ ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತತಿ ಜಗದಲ್ಲಿ ಕಾಣು. ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತತಿ ಜಗದಲ್ಲಿ ಕಾಣು. ಹಡದ ತಾಯಿಯ ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಹೌದಾ, ಕಾಶಿಬಾಯಿ ಹೋಗೇ ಬಿಟ್ರು ಆಕಿಗೆ.
ಹಿಂಗ.